ಕಳೆದ ಕೆಲವು ದಿನಗಳಿಂದ ಕರ್ನಾಟಕದಾದ್ಯಂತ ದೊಡ್ಡ ಕೋಲಾಹಲವನ್ನ ಶುರು ಮಾಡಿದ್ದ ಜಾತಿ ಗಣತಿ ವರದಿ ವಿಚಾರವಾಗಿ ಗುರುವಾರವಷ್ಟೇ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಡಿಸಿಎಂ DK Shivakumar ಸೇರಿದ ಹಾಗೆ Vokkaliga ಹಾಗೂ Lingayath ಸಮುದಾಯಗಳ ಸಚಿವರು ಸ್ವಲ್ಪ ಜೋರಾದ ಧ್ವನಿಯಲ್ಲೇ ಮಾತನಾಡಿ ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ವರ್ಗೀಕರಣ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಸ್ವಲ್ಪ ಏರು ಧ್ವನಿಯಲ್ಲೇ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಮ್ಮಲ್ಲೂ ಬಡವರಿಲ್ವಾ ಅಂತ ಪ್ರಶ್ನೆ ಕೂಡ ಮಾಡಿದಾರಂತೆ. ಕೆಲವು ನಿಗದಿತ ಜಾತಿಗಳನ್ನ ಮಾತ್ರ ಕ್ಯಾಟಗರಿ ಒಂದಕ್ಕೆ ಸೇರ್ಪಡೆ ಮಾಡಿದ್ದಕ್ಕೆ ಅಸಮಾಧಾನ ಹೊರಹಾಕಿರೋ DK Shivakumar Vokkaliga ರಲ್ಲಿ ಬಡವರಿಲ್ವಾ, Lingayath ರಲ್ಲೂ ಬಡವರಿಲ್ವಾ ಅಂತ ಏರು ಧ್ವನಿಯಲ್ಲೇ ಪ್ರಶ್ನೆ ಮಾಡಿದಾರಂತೆ. ಈ ವೇಳೆ DK Shivakumar ಮಾತಿಗೆ Lingayath ಸಚಿವರು ಕೂಡ ದನಿಗೂಡಿಸಿದ್ದಾರೆ. ನಮ್ಮವರು ಕೇವಲ ಒಂದೇ ದನ ಕಟ್ಕೊಂಡು ಜೀವನ ನಡೆಸೋರು ಇದ್ದಾರೆ, ಅವರೆಲ್ಲ ಶ್ರೀಮಂತರಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ. ಜಾತಿ ಗಣತಿ ವರದಿಗೆ ಕ್ಯಾಬಿನೆಟ್ನಲ್ಲಿ Lingayath ಸಚಿವರು ಕೂಡ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ವರದಿಯೇ ಸರಿಯಿಲ್ಲ, ನಮ್ಮ ಸಮುದಾಯದ ಉಪಪಂಗಡಗಳನ್ನ ವಿಭಜನೆ ಮಾಡಲಾಗಿದೆ, Lingayath ಉಪಪಂಗಡ ವಿಂಗಡಿಸಿ ನಮೂದಿಸಿರೋದು ತಪ್ಪು ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಆಕ್ಷೇಪ ಹೊರಹಾಕಿದ್ದಾರೆ. ಈ ವರದಿಯನ್ನ ಒಪ್ಪೋದು ಹೇಗೆ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಮಾತಿಗೆ ದನಿಗೂಡಿಸಿರೋ ಸಚಿವ ಈಶ್ವರ್ ಖಂಡ್ರೆ ವೀರಶೈವ Lingayath ಮಹಾಸಭಾದ ಅಧ್ಯಯನ ವರದಿಯನ್ನ ಉಲ್ಲೇಖ ಮಾಡಿದ್ರು. ಹಾಗೆ ಆ ವರದಿಯನ್ನ ಸಂಪುಟ ಸಭೆಯಲ್ಲಿ ಉಲ್ಲೇಖ ಮಾಡಿದ್ರು. Lingayath ಸಮುದಾಯವನ್ನ ಕಮ್ಮಿ ತೋರಿಸಿರೋದ್ರ ಬಗ್ಗೆ ಈಶ್ವರ್ ಖಂಡ್ರೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಶೇಕಡ ತೊಂಬತ್ನಾಲ್ಕರಷ್ಟು ನಿಖರತೆ ಇದೆ ಅಂತ ಕೆಲವು ಸಚಿವರು ಆಕ್ಷೇಪವನ್ನ ತೆಗೆದ್ರು. ಎಲ್ಲದನ್ನೂ ನೋಡಿ ತೀರ್ಮಾನ ಮಾಡೋಣ ಬಿಡಿ ಅಂತ ಕೊನೆಗೆ ಸಿದ್ದರಾಮಯ್ಯನವರು ಮೇ ಎರಡರ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವಿಚಾರವನ್ನ ಮತ್ತೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಇನ್ನು ಸಂಪುಟ ಸಭೆಯಲ್ಲಿ Lingayath ಪ್ರತ್ಯೇಕ ಧರ್ಮದ ಬಗ್ಗೆ ಕೂಡ ಪ್ರಸ್ತಾಪ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರತ್ಯೇಕ ಧರ್ಮ ವಿಚಾರ ಪ್ರಸ್ತಾಪ ಮಾಡಿ ಕೈ ಸುಟ್ಕೊಂಡ್ವಿ, Lingayath ವಿಚಾರಕ್ಕೆ ಕೈ ಹಾಕಿ ಸುಟ್ಕೊಂಡಿದ್ವಿ, ಈಗ ಮತ್ತದೇ ರೀತಿಯಾದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಹೀಗಾಗಿ ಜಾತಿ ಗಣತಿ ತೀರ್ಮಾನ ಮಾಡೋದಕ್ಕೂ ಮೊದಲು ಯೋಚನೆ ಮಾಡಿ ಅಂತ ಶಿವಾನಂದ್ ಪಾಟೀಲ್ ಅವರು ಕೂಡ ಹೇಳಿದ್ದಾರೆ. ಇದಕ್ಕೆ ಸಚಿವ ಎಂ ಬಿ ಪಾಟೀಲ್ ಆಕ್ಷೇಪವನ್ನ ಹೊರಹಾಕಿದ್ರು. ಈ ವಿಷಯಕ್ಕೂ ಅದಕ್ಕೂ ಏನ್ ಸಂಬಂಧ ಅಂತ ಪ್ರಶ್ನೆ ಮಾಡಿದ್ರು. Lingayath ಧರ್ಮ ವಿಚಾರ ಬೇರೆ, ಜಾತಿ ಗಣತಿಯೇ ಬೇರೆ, ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರೋದನ್ನ ಮಾತನಾಡಬಾರದು ಅಂತ ಆಕ್ಷೇಪ ಹೊರಹಾಕಿದ್ರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಸಚಿವ ಸಂಪುಟದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಭಿಪ್ರಾಯ ಇದೆ, ಅಸಮಾಧಾನ ಇದೆ. ಮೇ ಎರಡಕ್ಕೆ ಮತ್ತೆ ಚರ್ಚೆ ಮಾಡೋಣ ಅಂತ ಹೇಳಿರೋದ್ರಿಂದ ಯಾವ ರೀತಿ ನಿರ್ಧಾರವನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಇದೆ. ಸಿದ್ದರಾಮಯ್ಯನವರು ಎಲ್ಲರನ್ನೂ ಇಲ್ಲಿ ಸಮಾಧಾನ ಪಡಿಸೋದಂತೂ ಕಷ್ಟ. ಆದ್ರೆ ಈ ಜಾತಿ ಗಣತಿ ವಿಚಾರ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಲಾಭ ತಂದ್ಕೊಡುತ್ತಾ, ನಷ್ಟ ತಂದ್ಕೊಡುತ್ತಾ ಅನ್ನೋದ್ರ ಬಗ್ಗೆ ಮಾತ್ರ ಒಂದಷ್ಟು ಚರ್ಚೆಗಳಾಗ್ತಾ ಇವೆ.